ಶ್ರೀ ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಇಂದು ಈ ಮುಖದ ಮೇಲಿನ ಯೌವನದ ಬಕ್ಕೆಗಳು, ಯೌವನ ಪಿಟಿಕಾಗಳೆಂದು ಇವುಗಳನ್ನು ಕರೆಯುತ್ತಾರೆ. ಈ ಹದಿಹರೆಯದ ಯುವಕ ಯುವತಿಯರಲ್ಲಿ ಸುಮಾರು ಹೆಣ್ಣು ಮಕ್ಕಳಲ್ಲಿ 12 ವಯಸ್ಸಿನಿಂದ 16, 18 ವಯಸ್ಸಿನವರೆಗೆ ಮತ್ತು ಯುವಕ ಗಂಡು ಹುಡುಗರನ್ನ 16ರಿಂದ 28ನೇ ವಯಸ್ಸಿನವರೆಗೆ ವಿಪರೀತವಾಗಿ ಕಾಡುವ ಈ ಯೌವನದ ಮಡಿ ಬಕ್ಕೆಗಳು ಮತ್ತು ಈ ಪಿಗ್ಮೆಂಟ್ಸ್ ಮತ್ತು ಈ ಪಿಂಪಲ್ಸ್ ಇತ್ಯಾದಿ ಕಲೆಗಳನ್ನು, ಶಾಶ್ವತ ಕಲೆಗಳಿಂದ ಮುಖದ ಅಂದವನ್ನು ವಿಕಾರಗೊಳಿಸಿ ಜನಸಮೂಹದಲ್ಲಿ ಒಂದು ಜಿಗುಪ್ಸೆಗೆ ಈಡಾಗುವಂತಹ ಪರಿಸ್ಥಿತಿಯನ್ನು ತರುವ ಈ ಮುಖದ ಸೌಂದರ್ಯವನ್ನು ಹಾಳು ಮಾಡುವ ಈ ಸಮಸ್ಯೆಯ ಪರಿಹಾರಕ್ಕಾಗಿ ನಮ್ಮ ಪ್ರಾಚೀನ ಹಿರಿಯರು ನಮ್ಮ ಈ ಕಪ್ಪತ್ತಗುಡ್ಡದ ಪಾರಂಪರಿಕ ವೈದ್ಯ ಪದ್ಧತಿಯವರು ಅನುಸರಿಸಿದ ಒಂದು ಪ್ರಯೋಗವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇಂತಹ ಸಮಸ್ಯೆ ಉಳ್ಳಂಥ ಜನರು ಈ ಪ್ರಯೋಗವನ್ನ ಪ್ರಯೋಗಿಸಿ ನೋಡಿ ಸಫಲತೆಯನ್ನು ಪಡೆದುಕೊಳ್ಳುತ್ತಾರೆಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ವೀಕ್ಷಕರೇ, ಈ ಪ್ರಯೋಗದಲ್ಲಿ ಕೇವಲ ಮೂರೇ ಮೂರು ವಸ್ತುಗಳು ಬರುತ್ತಿದ್ದು, ಇವೇನು ತುಂಬಾ ದುಬಾರಿಯ ಮತ್ತು ದೊರಕಲಾದ ದುರ್ಲಭವಾದ ವಸ್ತುಗಳೇನೂ ಅಲ್ಲ. ಪ್ರಧಾನವಾಗಿ ಈ ಪ್ರಯೋಗದಲ್ಲಿ ಈ ಆಲದ ಮರ, ವಟವೃಕ್ಷ, ಹಿಂದಿಯಲ್ಲಿ ಬರಗದ ಪೇಡ್ ಎಂದು ಕರೆಯಬಹುದಾದ ಈ ವಟವೃಕ್ಷ ಅಥವಾ ಆಲದ ಮರದ ಚಿಗುರೆಲೆಗಳನ್ನ, ಈ ಬಗೆಯ ಚಿಗುರೆಲೆಗಳನ್ನ ಹರಿದು ತಂದು ಇದರೊಂದಿಗೆ ಈ ತೊಗರೆ ಬೇಳೆಯಲ್ಲಿ ಕೆಂಪು ತೊಗರೆ ಬೇಳೆ ಎಂದು ಬೇಳೆಗಳು ಸಿಗುತ್ತವೆ. ಇದನ್ನ ಹಿಂದಿಯಲ್ಲಿ ಮಸೂರ್ ದಾಲ್ ಎಂದು ಕರೆಯುತ್ತಾರೆ, ಕನ್ನಡದಲ್ಲಿ ಚೆನ್ನಂಗಿ ಬೇಳೆ ಎಂದಲೂ ಕರೆಯುತ್ತಾರೆ. ಈ ಕೆಂಪು ತೊಗರೆ ಬೇಳೆಯನ್ನ ಎಂದರೆ ಈ ನಮ್ಮ ಕರ್ನಾಟಕ ಪ್ರಾಂತದ ವಿವಿಧ ಭಾಗದಲ್ಲಿ ಬೆಳೆಯುವ ತೊಗರೆ ಬೇಳೆಗಳಿಗಿಂತ ತೆಳುವಾಗಿ ಬೇಳೆಗಳು ಕೂಡ ಕೆಂಪು ವರ್ಣಕ್ಕೆ ಇರುತ್ತವೆ. ಈ ಇತರೆ ತೊಗರಿ ಬೇಳೆಗಳು ಬಿಳಿ ಬಣ್ಣದಿಂದ ಕೂಡಿರುವುದಾದರೆ ಈ ಚೆನ್ನಂಗಿ ಬೇಳೆಯು ಕೆಂಪು ವರ್ಣದಿಂದ ಕೂಡಿರುತ್ತದೆ. ಈ ಆಲದ ಎಲೆಯೊಂದಿಗೆ ಈ ಚೆನ್ನಂಗಿ ಬೇಳೆಯನ್ನು ಮತ್ತು ಒಂದು ಸಾರಿ ಲೇಪ ತಯಾರಿಸುವಾಗ ನಿಮ್ಮ ಮುಖದ ಅಗತ್ಯಕ್ಕೆ ಮತ್ತು ಸಮಸ್ಯೆಯ ವಿಶಾಲತೆಗೆ ಸಂಬಂಧಪಟ್ಟಂತೆ ಈ ಆಲದ ಎಲೆಗಳನ್ನು ಮತ್ತು ಚೆನ್ನಂಗಿ ಬೇಳೆಯನ್ನು ತೆಗೆದುಕೊಂಡು ಅದರೊಂದಿಗೆ ಈ ಪಚ್ಚ ಕರ್ಪೂರ ಎಂದು ಕರೆಯಬಹುದಾದ ಶುದ್ಧ ಕರ್ಪೂರವನ್ನು 1 ಗ್ರಾಮಿನಷ್ಟು ತೆಗೆದುಕೊಂಡು ಈ ಮೂರು ವಸ್ತುಗಳನ್ನ ಆಕಳ ಹಾಲಿನಲ್ಲಿ ಅರೆದು ಈ ಲೇಪವನ್ನು ತಯಾರಿಸಬೇಕು ಮತ್ತು ರಾತ್ರಿಯ ಸಮಯದಲ್ಲಿ ಈ ಲೇಪನವನ್ನ ಈ ಫೇಸ್ ಪ್ಯಾಕ್ನಂತೆ ಮುಖಕ್ಕೆ ಲೇಪನವನ್ನ ರಾತ್ರಿ ಹಾಕಿಕೊಂಡು ಮರುದಿನ ಪ್ರಾತಃ ಕಾಲ ಈ ಕಡಲೆಬೇಳೆ ಹಿಟ್ಟಿನಿಂದ ಸಾಧಾರಣ ಬಿಸಿ ನೀರಿನಿಂದ ಮುಖವನ್ನು ತೊಳೆಯುವುದಾದರೆ ಈ ಮಡಿಮೆಗಳು, ಪಿಂಪಲ್ಸ್, ಪಿಗ್ಮೆಂಟ್ಸ್ ಮುಂತಾದ ಕಪ್ಪು ಕಲೆಗಳಿಂದ ಮುಖದ ಅಂದವನ್ನ ವಿಕಾರಗೊಳಿಸುವ ಈ ಹದಿಹರೆಯದ ಯುವಕರನ್ನ ಬೆಂಬಿಡದ ಬೇತಾಳನಂತೆ ಕಾಡುತ್ತಿರುವ ಈ ಸಮಸ್ಯೆಯಿಂದ ಖಂಡಿತವಾಗಿ ಮುಕ್ತಿಯನ್ನು ಪಡೆಯಬಹುದೆಂದು ಈ ಕಪ್ಪತಗುಡ್ಡದ ಪಾರಂಪರಿಕ ವೈದ್ಯರುಗಳು ತಲತಲಾಂತರದ ಅನುಭವದಿಂದ ಪ್ರಯೋಗಿಸಿ ಸಫಲತೆಯನ್ನು ಪಡೆದ ಈ ಯೋಗವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ವೀಕ್ಷಕರೇ, ಅನುಭವದಿಂದ ಸಿದ್ಧವಾದ ಈ ಪ್ರಯೋಗವನ್ನ ಇಂತಹ ಸಮಸ್ಯೆಯಿಂದ ಬಳಲುವಂತಹ ಜನರು ಬಳಸಿಕೊಂಡು ಈ ಸಮಸ್ಯೆಯಿಂದ ಮುಕ್ತರಾಗುತ್ತಾರೆಂದು ಆಶಿಸುತ್ತಾ ಧನ್ಯವಾದಗಳೊಂದಿಗೆ ಈ ವೀಕ್ಷಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.